ಯಾಮಿ.
ಚೆನ್ನಾಗಿದ್ದೀರಾ?
ಜಯ ದೇವಿ ನಮಸ್ತುಭ್ಯಂ ಜಯ ಭಕ್ತ ವರಪ್ರದೆ ಜೈ ಶಂಕರ ವಾಮಾಂಗೆ ಮಂಗಳೇ ಸರ್ವಮಂಗಳೇ. ತಾಂ ಲಕ್ಷ್ಮೀಂ ದಿವ್ಯ ಗಜೇಂದ್ರ ಮಣಿಗಣ ಖಚಿತ ಸ್ನಾಪಿತಾ ಹೇ ಮುಕುಂಬ ಗಣಪತಿ ದೇವತಾ ಪ್ರಾರ್ಥನಾ ಸಮರ್ಪಯಾಮಿ. ಪುನಃ ಪೂಜಾಂ ಕರಿಷ್ಯೆ. ಛತ್ರಂ ಸಮರ್ಪಯಾಮಿ, ಚಾಮರ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ನಾಟ್ಯಂ ಸಮಸ್ತ ರಾಜೋ ಪೂಜಾಂ ಸಮರ್ಪಯಾಮಿ. ಪ್ರಸಾದಾಂ ದೇಹಿ ಸುಪ್ರಸಾದೋ ಅಸ್ತು. ಶತಾಯುಃ ಪುರುಷ ಶತೇಂದ್ರಿಯ ಆಯುಸ್ಸೇವೇಂದ್ರಿಯೈ ಪ್ರತಿಷ್ಠತೆ. ಓಂ
ಬನ್ನಿ ಮೇಡಮ್, ಏನು ಮೇಡಮ್?
ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ ನೋತಿಭಿಃ ಸಾಧನಂ.
ಭಟ್ರ ಕೈ ಕೈ ತೆಗೀರಿ.
ಸರ್ ಆಗಿರಲಿ ಸರ್, ಸರ್ ಆಗಿ ಭಟ್ರೆ. ಹಾಂ, ಹಿಂಗೆ ನೋಡಿ. ಹಾಂ,
ಅಲ್ಲ, ಇವ್ರು ಬರಲ್ರಿ.
ಅಲ್ಲ, ಅವ್ರು ಬೆನ್ನು ಬಾಡ್ತಾರೆ ಅದಕ್ಕೆ.
ಸರಿ ಸರಿ ರೀ. ಹಾಂ, ಈಗ ತಗೊಳ್ಳಿ. ಹಾಂ.
ಭಟ್ರದ್ದು ಬೆನ್ನೇ ಬಂದಿದೆ.
ಹಾಂ, ಬರ್ರಿ ಸರ್.
ಇಟ್ಕೊಂಡು ಇವತ್ತು ಈ ಕಾಮಗಾರಿ ಮಂಜೂರಾಗಿದೆ. ಇವತ್ತು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ, ಮಾಡಿದ್ದಾರೆ ಸಾಹೇಬರು. ಸುಮಾರು ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರು ಅವರು ಶಾಸಕರಾದ ಸಂದರ್ಭದಲ್ಲಿ ಇಲ್ಲಿ ಈ ಈ ರಸ್ತೆ ಇರಲಿಲ್ಲ. ಏನು ಕಾಕನ್ ಪ್ಲಾಟ್ ಅಂತ ನಾವೇನು ಹೇಳ್ತೀವಿ, ಇವ್ರದ್ದು ಬೇಲಿ ಇಲ್ಲಿವರೆಗೂ ಇತ್ತು. ಆವಾಗ ಸಾಹೇಬ್ರದ್ದು ಆವಾಗಿನ ಫಾಲೋವರ್ಸ್ ಇಲ್ಲೇ ಕೆಳಗಡೆ ಎಲ್ಲ ಅವರು ಹೆಸರುಗಳು ಮರ್ತೋಗಿ, ಲಕ್ಷ್ಮಣಪ್ಪ ಏನೇನೋ ಇದ್ದಾರೆ, ಅವರೆಲ್ಲ ಸೇರಿಬಿಟ್ಟು ನಮಗೆ ಇದೊಂದು ರಸ್ತೆ ಬಿಡಿಸ್ಕೊಡಿ ಸರ್ ಅಂದಾಗ ನಾವು ಆ್ಯಕ್ಚುಲಿ ಅವರಿಗೆ ನೋಡಿ, ನೀವು ರಸ್ತೆ ಬಿಟ್ಕೊಟ್ಟಿಲ್ಲ ಅಂದರೆ ನಾವು ನಿಮಗೆ ಎನ್ ಒ ಸಿ ಕೊಡಲ್ಲ. ಮುನ್ಸಿಪಾಲ್ಟಿಯ ಒಂದು ಪದ ಪ್ರಯೋಗದಿಂದ ಈ ರಸ್ತೆಯನ್ನು ಅವತ್ತು ಗೋಪಾಲಕೃಷ್ಣ ಬೇಳೂರವರೇ ಇದೇ ರೋಡ್ ಸರ್, ಇದು ಇದೆ, ಹಿಂಗೋಗಿ ಹಿಂಗೆ ಹೋಗುತ್ತೆ ಸರ್. ಆ ಕಡೆ ಏಳನೇ ಕ್ರಾಸು. ಆ ಜೆಡ್ ಪಿ ರೋಲರ್ ಡ್ರೈವರ್ ಇದ್ದಾನಲ್ಲ ಸರ್, ಮಂಜಪ್ಪ ಅಂತೇಳಿ ಯಾವಾಗಲೂ ನಿಮ್ಮ ಹತ್ರ ಬರ್ತಾಯಿದ್ರು ಅಲ್ಲಿ. ಹಾಗೆ ಇವತ್ತು ಆ ರಸ್ತೆನೂ ಮಾಡಿಕೊಟ್ಟಿದ್ರು. ಇವತ್ತು ಒಂದು ಅಭಿವೃದ್ಧಿಯ ಪರ್ವದಲ್ಲಿ ನಾವಿದ್ದೀವಿ. ಹಂಗಾಗಿ ನಿಮಗೂ ಎಲ್ಲರೂ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ರಸ್ತೆಯನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ ಸಾಹೇಬರು. ಈ ರಸ್ತೆಯನ್ನು ನಾವು ಒಂದು ವಾರ ಹಾಗೇನೆ ಸಾಹೇಬರಿಗೆ ಶುಭವಾಗಲಿ ಅಂತ ಕೋರ್ತಾ ಸಾಹೇಬರು ತಮ್ಮೆಲ್ಲ ಉದ್ದೇಶಿಸಿ ಎರಡನ ಸುಭಾಷಿತ ಮಾತನಾಡಬೇಕು. ಮೇಡಮ್ ಪ್ರೇಮಾ ಕಿರಣ್ ಅವ್ರು ಮಾತಾಡ್ತಾರೆ.
ಸಿಂಗ್ ಅವರು ಮಾತಾಡ್ತಾರೆ.
ರಸ್ತೆ ಕಾಮಗಾರಿಗೆ ಅಂತಹ ಈ ಈಗಿನ ಶಾಸಕರಾದ ಬೇಳೂರು ಕೃಷ್ಣ ಅವರೇ, ಹಾಗೂ ಬಂದಂಥ ಎಲ್ಲ ನಮ್ಮ ನಗರಸಭಾ ಸದಸ್ಯರೇ, ಹಾಗೂ ನನ್ನ ವಾರ್ಡಿನ ಎಲ್ಲ ಮತದಾರ ಬಂಧುಗಳೇ, ಬಂದಂಥ ಪತ್ರಿಕಾ ಮಾಧ್ಯಮದವರೇ, ನಾಗಪ್ಪವ್ರು ಹೇಳಿದರು ರಸ್ತೆ ಇರಲಿಲ್ಲ ಅಂತ, ಆದರೆ ನಂಗೆ ಗೊತ್ತಿರಲಿಲ್ಲ. ನಾನು ಬಂದು ಇಪ್ಪತ್ತು ವರ್ಷದಿಂದ ಈ ರಸ್ತೆ ನೋಡಿದ್ದು, ನಾನು ಬಂದು ಇಪ್ಪತ್ತು ವರ್ಷ ಆಯಿತು ಅಂಡ್ಲೆಕೊಪ್ಪಕ್ಕೆ, ಅವಾಗಿಂದ ಈ ರಸ್ತೆ ನೋಡಿದ್ದೆ. ಆಮೇಲೆ ಈ ರಸ್ತೆ ಬಗ್ಗೆ ಓಟ್ ಕೇಳಕ್ಕೆ ಬಂದಾಗ ನಾನು ಹೇಳಿದ್ದೆ ಇಲ್ಲಿನ ಜನಗಳಿಗೆ ರಸ್ತೆ ಮಾಡಿಸ್ಕೊಡ್ತೀನಿ ಅಂತ. ಆಮೇಲೆ ಲೈಟ್ಗಳಿರಲಿಲ್ಲ, ಎಲ್ಲೂ ಕತ್ಲಲ್ಲಿ ಓಡಾಡ್ತಿದ್ರು. ಲೈಟ್ಗಳನ್ನು ನಾಲ್ಕೈದು ಲೈಟ್ ಹಾಕ್ಸಿದ್ದೀನಿ. ರಸ್ತೆಯನ್ನು ಭರವಸೆ ಕೊಟ್ಟಿದ್ದೆ ಮೀನಾಕ್ಷಕ್ಕಂಗೆ, ವಿಶಾಲಾಕ್ಷಕ್ಕಂಗೆ ಹೇಳಿದ್ದೆ, ಹೋದ ವರ್ಷ ಸ್ಯಾಂಕ್ಷನ್ ಆಗಿರೋ ರಸ್ತೆ ವಿಶಾಲಕ ಆಗತ್ತೆ, ರಸ್ತೆ ಆಗೇ ಆಗತ್ತೆ ಅಂತ ಯಾವಾಗಲೂ ಹೇಳ್ತಿದ್ದೆ. ಈಗ ಕಾಲ ಕೂಡ ಬಂದಿದೆ, ಎಮ್ ಎಲ್ ಎರ್ ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ. ನಾಗಪ್ಪವ್ರು ಹೇಳ್ತಾ ಇದ್ದಾರೆ ಒಂದು ವಾರದಲ್ಲಿ ಆಗತ್ತೆ ಅಂತ. ಒಂದು ವಾರದಲ್ಲಿ ಆದ್ರೆ ನಮಗೆ ನಿಜವಾಗ್ಲೂ ಖುಷಿಯಾದಂಥ ಸುದ್ದಿ, ಮತ್ತೆ ಎಲ್ಲರೂ ಸಂತೋಷ ಪಡುವಂತ ಸುದ್ದಿ ಅದು. ಯಾಕಂದ್ರೆ ಬಹಳ ಕಷ್ಟ ಇದೆ ಈ ರೋಡಲ್ಲಿ. ನಾನು ಬರೋದೇ ಬಿಟ್ಟಿದ್ದೀನಿ ಒಂದು ವರ್ಷದಿಂದ ಅಲ್ವಾ. ಯಾಕೆ ಬರಲ್ಲ ಅಂದ್ರೆ ನನಗೆ ಇಲ್ಲಿ ಕೆಲಸ ಮಾಡೋಕ್ಕಾಗದೇ ಇದ್ರೆ ಮತ್ತೆ ನಾನು ಹೇಗೆ ಮುಖ ತೋರ್ಸೋದು ಅನ್ನೋದು ನನ್ನ ಭಾವನೆ. ನಾ ಹೇಳಿದ ಮಾತು ಮೀರಿದ್ರೆ ನಿಮ್ಮ ಎದುರಿಗೆ ಹೇಗೆ ಓಡಾಡೋದು? ಆಮೇಲೆ ಸ್ಲಮ್ ಮನೆ ಬಗ್ಗೆ ಮಾತಾಡಕ್ ಬಂದು ನಿಂತಿದ್ದೀರಿ, ನಂಗೆ ಗೊತ್ತಾಯ್ತು. ಅದೊಂದು ಸಾಹೇಬ್ರ ಹತ್ರನೂ ನಾನು ಚರ್ಚೆ ಮಾಡಿದ್ದೀನಿ, ತುಂಬ ಯಾವ ಮೀಟಿಂಗಲ್ಲೂ ಮಾತಾಡ್ತೀನಿ ನಾನು ಅದ್ರ ಬಗ್ಗೆ.
ಗಾಡಿನೇ ಹತ್ತಲ್ಲ,
ಓಡಾಡಕ್ಕಾಗಲ್ಲ, ಬಹಳ ಕಷ್ಟ ಇದೆ ಈ ರೋಡ್. ಯಾಕಂದ್ರೆ ಜಲ್ಲಿ ಇರೋದ್ರಿಂದ. ಆಮೇಲೆ ಸರ್ ಡೆಕ್ ಸ್ಲ್ಯಾಬು ಚರಂಡಿಕಿನ ಹೈಟಲ್ಲಿ ಮಾಡಿದ್ದಾರೆ, ಇದು ಹೊಸ ಸಹಕಾರ ಕೊಟ್ಟಿದ್ದಾರೆ. ಇನ್ ಮುಂದೆ ಹೀಗೆ ಸಹಕಾರ ಕೊಡ್ರಿ ಅಂತ ಹೇಳ್ತಾ ಅವಕಾಶ.
ಅಲ್ಲಿ ಏಳನೇ ಕ್ರಾಸ್ನಾಗ ಹೋಗ್ತಾ ಒಂದು ಕ್ರಾಸ್ ಬರುತ್ತೆ ಸರ್, ಅದು ಅಲ್ಲೊಂದು ಕ್ರಾಸ್ ಇದೆ, ಅದನ್ನು ಒಂದು ಸ್ವಲ್ಪ ಮಾಡಿಕೊಡಿ ಅಂತ ಕೇಳ್ತಾರೆ.
ಮತ್ತೂ ಒಂದು ಕ್ರಾಸ್ ಇದೆ ಸರ್ ಅಲ್ಲಿ.
ನೆಕ್ಸ್ಟ್ ಕೊಡ್ತೀವಿ ಬೇಗ
ಅದೇ ಅಲ್ಲಮ್ಮ, ಇವರು ಜಿಲ್ಲಾ ಪರಿಷತ್ ಆಫೀಸಲ್ಲಿ
ಅದು ಸಣ್ಣ ಕ್ರಾಸ್.
ಅಲ್ಲ ಅಲ್ಲ ಸರ್, ಪ್ರಸ್ತುತ.
ಎಲ್ಲ. ಇವತ್ತಿನ ಈ ವಾರ್ಡಿನ ಈ ರಸ್ತೆಯ ಶಂಕುಸ್ಥಾಪನೆಯ ಕಾರ್ಯಕ್ರಮದಲ್ಲಿ ಈ ಭಾಗದ ನಗರಸಭಾ ಸದಸ್ಯರಾದ ಶ್ರೀಮತಿ ಕಿರ್ ಅದೇ ಪ್ರೇಮ್ ಸಿಂಗ್, ಅದೇ ಹೇಳ್ತೇನೆ ಇರಪ್ಪ, ಪ್ರೇಮ ಕಿರಣ್ ಸಿಂಗ್ ರೀ, ನಾನು ಸಿಂಗ್ ಸಿಂಗ್ ಅಂತ ಕರೆದು ಅಭ್ಯಾಸ ಆಗಿದೆ.
ಪ್ರೇಮ ಕೆಲಸ.
ಹಾಗೆ ನಮ್ಮ ನಗರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ಲಲಿತಮ್ಮನವರೇ, ಮತ್ತು ನಮ್ಮ ಪಕ್ಷದವರು ಇದ್ದಾರೆ, ಮಂಡಗಳ ಗಣಪತಿಯವರು ಇದ್ದಾರೆ, ಈ ಭಾಗದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಇಲ್ಲಿಯ ಸ್ಥಳೀಯ ಎಲ್ಲ ನಿವಾಸಿಗಳೇ, ಬಹುಶಃ ಹಿಂದೆ ನಾನು ಒಂದ್ಸರಿ ಎಲ್ಲ ವಾರ್ಡ್ಗಳಿಗೂ ಭೇಟಿ ಕೊಟ್ಟಿದ್ದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಈ ನಗರದ ಮೂವತ್ತೊಂದು ವಾರ್ಡ್ಗಳಿಗೂ ಭೇಟಿ ಕೊಟ್ಟು ಅಲ್ಲಿಯ ಸಮಸ್ಯೆಗಳನ್ನು ಜನರನ್ನ ಭೇಟಿ ಮಾಡಿರೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಆನಂತರ ನಾವು ಎಲ್ಲ ವಾರ್ಡ್ಗಳಲ್ಲಿ ಭೇಟಿ ಕೊಟ್ಟ ಮೇಲೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದ ನಂತರ ಎಲ್ಲ ವಾರ್ಡ್ಗಳಿಗೂ ಎಲ್ಲೆಲ್ಲಿ ಆಗಲಿಲ್ಲ, ಬಹುಶಃ ನಮ್ಮ ಕಿರಣ್ ಸಿಂಗ್ ಅವರ ಶ್ರೀಮತಿ ಕಿರಣ್ ಸಿಂಗ್ ಅವರ ವಾರ್ಡಲ್ಲೂ ಸಹ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ. ಅವತ್ತು ಇಲ್ಲಿ ಬಂದು ನೋಡ್ಕೊಂಡು ಹೋದಾಗ ಹುಡುಗರೆಲ್ಲ ಗಲಾಟೆ ಮಾಡಿದ್ರು, ರೋಡ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ ಇದೇ ರೋಡ್ ತಗೋಬೇಕಂತ ಹೇಳಿ ಅವತ್ತು ಇದು ಮಾಡಿದ್ದೀವಿ. ಇವತ್ತು ಗುತ್ತಿಗೆದಾರರು ಬಂದಿದ್ದಾರೆ, ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು. ಯಾಕಂದರೆ ಭಾಳ ತುಂಬ ಇದಿದೆ ಇಲ್ಲಿ. ಇಲ್ಲೂ ಅಷ್ಟೇ ನಮ್ಮ ಶ್ರೀನಿವಾಸ್ ಮೇಸ್ತ್ರಿ ಇದರಲ್ಲಿ ವಾರ್ಡಲ್ಲೂ ಸಹ ಬಿ ಡಿ ಕ್ವಾರ್ಟರ್ಸಲ್ಲಿ ಹೋದ ಸರಿ ಬಂದಾಗ ಭಾಳ ಬೇಜಾರಾಗಿತ್ತು ನನಗೆ ಅದು. ಅದು ನೋಡಿ ಆ ರಸ್ತೆನ ಅದಕ್ಕೂ ಸಹ ಈಗ ರೆಡಿ ಮಾಡಿ ಬಂದಿದ್ದೀವಿ. ಒಟ್ಟಿನಲ್ಲಿ ಈ ಭಾಗದ ಪ್ರತಿಯೊಂದು ವಾರ್ಡಿಗೂ ಒಂದೊಂದು ವಾರ್ಡಲ್ಲಿ ಕನಿಷ್ಠ ಅಂದರೆ ಒಂದು ಕೋಟಿ ಚಿಲ್ಲರೆ ಮೇಲೆ ಕೊಟ್ಟಿದ್ದೀವಿ. ಯಾವ ವಾರ್ಡಿಗೂ ಕಮ್ಮಿ ಏನು ಕೊಟ್ಟಿಲ್ಲ. ಮತ್ತೆ ಈ ಸರಿ ಮತ್ತೆ ಅಮೌಂಟ್ ಬಂದಿದೆ, ಅದನ್ನು ಸಹ ಕೆಲವು ವಾರ್ಡಿಗೆ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಹಾಗೆ ಕೊಟ್ಟಿದ್ದೀವಿ. ಈಗ ಒಟ್ಟಲ್ಲಿ ನಗರಸಭೆಯ ಎಲ್ಲ ವಾರ್ಡುಗಳಲ್ಲೂ ಸಹ ಇನ್ನು ಮುಂದೆ ಯಾವುದೇ ರಸ್ತೆಗಳು ಇಲ್ಲ ಅನ್ನಬಾರ್ದು, ರಸ್ತೆ ಆಗಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಅದರಿಂದ ಈ ಮೂವತ್ತೊಂದು ವಾರ್ಡಲ್ಲೂ ಸಹ ಸಮರ್ಪಕವಾಗಿ ನಗರ ಅಭಿವೃದ್ಧಿಯಲ್ಲಿ ಇವತ್ತು ಆಗಬೇಕನ್ನೋದು ನಮ್ಮ ಉದ್ದೇಶ. ಪಾರ್ಕು ಜೊತೆಗೆ ರಸ್ತೆ, ಚರಂಡಿಗಳು, ಆಮೇಲೆ ಹೆಚ್ಚು ಒತ್ತನ್ನು ಪಾರ್ಕಿಗೆ ಕೊಟ್ಟಿದ್ದೀನಿ. ಆಲ್ಮೋಸ್ಟು ಪಾರ್ಕಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಆನಂತರ ನಮ್ಮ ಈ ಭಾಗದ ಲೈಟ್ಗಳಿಗೂ ಹೆಚ್ಚು ಒತ್ತು ಕೊಡಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಲೈಟ್ಸ್ ಎಲ್ಲ ಈಗ ಹಾಕ್ಬೇಕು. ಈಗ ಹೋದ ಸರಿ ಸ್ವಲ್ಪ ಟೆಂಡರ್ ಕರೆಯೋದು ಏನೋ ಮಿಸ್ಟೇಕ್ ಆಗಿ ಏನೋ ಮಾಡ್ಕೊಂಡಿಲ್ಲ ಅವರು, ಇವರು ಸಿಂಗ್ ಅವರೇ. ಈ ಸರಿ ಎಲ್ಲರೂ ವಾರ್ಡಲ್ಲಿ ಪ್ರತಿ ವಾರ್ಡಲ್ಲೂ ಲೈಟಿನ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಡ್ಬೇಕು. ಇವೆಲ್ಲ ಮಾಡಿದ್ದಾರೆ. ಈಗ ನಗರಸಭೆ ಸದಸ್ಯರು ಇರ್ತಾರೆ, ನಾವು ಇರ್ತೀವಿ. ಇವತ್ತಿನ ಹಣಕಾಸು ಇದರಲ್ಲಿ ಬಂದಂಥ ಇದರಲ್ಲಿ ಹೆಚ್ಚು ಒತ್ತು ಕೊಟ್ಟರೆ ಎಲ್ಲ ವಾರ್ಡುಗಳು ಅಭಿವೃದ್ಧಿ ಆಗುತ್ತೆ. ಈ ವಾರ್ಡಲ್ಲಕ್ಕಿಂತ ಹೆಚ್ಚಾಗಿ ಹೊಸ ಏರಿಯಾಗಳಿದಾವೆ, ಹೊಸ ಬಡಾವಣೆಗಳಿದಾವಲ್ಲ, ಅಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ಅಲ್ಲಿ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಅದರಿಂದ ಆ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಈ ಭಾಗದ ಜನರಿಗೆ ನಾವು ಮಾಡಿಕೊಡೋ ಜವಾಬ್ದಾರಿ ನಮ್ಮದಿದೆ. ನಮ್ಮ ಅಧಿಕಾರದಲ್ಲಿ ಇವತ್ತು ಸರ್ಕಾರ ನಮ್ಮದು ಬಂದಿರೋದ್ರಿಂದ ಈ ಭಾಗದ ಜನರಿಗೆ ನಮ್ಮ ನಗರಸಭೆ ಸದಸ್ಯರ ಜೊತೆ ಕೂಡಿ ಏನು ಅಭಿವೃದ್ಧಿ ಆಗಬೇಕು ಅದು. ಆಮೇಲೆ ಅಲ್ಲೊಂದು ಏನೋ ಕೆಳಗಡೆ ಒಂದು ಇದು ಕೊಟ್ಟಿದ್ದಲ್ಲ ನಾಗಪ್ಪ, ಇದ್ದಾರೆ ಕೊಡಬೇಕಂತ, ಬ್ಯಾಲೆನ್ಸ್ ಎಲ್ಲ ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಈ ಸರಿ ಬಹುಶಃ ಬ್ಯಾಲೆನ್ಸ್ ಇರೋದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾರೆ. ನಿಮ್ದು ಒಂದು ಪಾಯ ಆಗಿದೆಯಾ?
ಮನೆ ಆಗಿದೆ ಸರ್, ಅರ್ಧ ಅರ್ಧ ಆಗಿ ಪಾಪ ಅರ್ಧದಲ್ಲೇ ಇದ್ದಾರೆ.
ಮನೇನೂ ಆಗಿದೆ. ಹಾಂ, ಅದರಲ್ಲೇ ಬ
ಯಾರ್ಯಾರು ದುಡ್ಡು ಹಾಕಿ ಕಟ್ಕೊಂಡವ್ರು ಅವ್ರಿಗೆ ಅಮೌಂಟ್ ಕೊಟ್ಟು ಸ್ವಲ್ಪ ಸ್ವಲ್ಪ ಅಮೌಂಟ್ ಬಂದಿದೆ.
ಇದು ಬಹುಶಃ ಕಾಗೋಡ್ ಸಾಹೇಬ್ರ ಇದ್ದ ಟೈಮಿಗೆ ಆಗಿದ್ದಂತ ಕಾಣುತ್ತೆ.
ಅವಾಗಿದ್ದು ಸರ್.
ಹಾಂ.
ಹೌದೌದು, ಅವಾಗಿದ್ದು ಸರ್.
ಆವಾಗ ಆಗಿದ್ದು, ಆನಂತರ ಐದು ವರ್ಷದಲ್ಲೇ ಸ್ವಲ್ಪ ಆಗಲಿಲ್ಲ. ಈಗ ಮತ್ತೆ ನಾವು ಸರ್ವೆ ಮಾಡಿದ್ದೀವಿ, ಮೊನ್ನೆ ಗಲಾಟೆ ಮಾಡಿದ್ದೀವಿ ನಾವು ಎಮ್ ಎಲ್ ಎಗಳೆಲ್ಲ.
ಮಳೆಗಾಲದಲ್ಲಂತೂ ಒಳಗೆ ನೀರೆಲ್ಲ.
ಮಾಡ್ಕೊಡ್ತೇವೆ ಮಾಡ್ಕೊಡ್ತೀವಿ. ಈ ಸರಿ ಸರ್ವೆ ಮಾಡಿದ್ದಾರೆ ಅಂದರೆ ಖಂಡಿತ ಬರ್ತದೆ.
ಹಾಂ.
ಈ ಸರಿ ದುಡ್ಡು ಕೇವಲ ನಿಮ್ಮ ಏರಿಯಾ ಒಂದೇ ಅಲ್ಲ, ಈ ತಾಲೂಕು ಒಂದೇ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ ಅದು.
ಆಗಲಿ. ಎಲ್ಲರಿಗೂ ಅಷ್ಟೇ, ನಮಗೊಬ್ಬರಿಗೆ ಅಂತಲ್ಲ, ಎಲ್ಲರಿಗೂ ಮಾಡಿಕೊಡಿ. ಹಾಂ.
ಹಿಂದೆ ಆ ಕಾಗೋಡ್ ಸಾಹೇಬ್ರ ಟೈಮಲ್ಲಿ ಕೊಟ್ಟಿರೋ ಮನೆ ಅವಾಗ ಪಾಯ ಹಾಕಿದ್ರಿ, ಆನಂತರ ದುಡ್ಡು ಬರಲಿಲ್ಲ.
ಬಂದಿದೆ, ಕೆಲಸ ಮಾಡಿಸ್ತಾ ಇಲ್ಲ ಅಂತ. ಕೆಲಸ ಮಾಡೋರು ಯಾರು ಇಂಟ್ರೆಸ್ಟ್ ಇಲ್ಲದೆ ಇರ್ತಾರೆ ಗಣಪತಣ್ಣ? ಕೌನ್ಸಿಲರ್ ಇಲ್ಲ ಸರ್, ಚರ್ಚೆ ಆಗ್ಬೇಕು.
ಚರ್ಚೆ ಬೇಡ ಈಗ.
ಯಾಕಂದ್ರೆ ಒಬ್ಬ ಕೌನ್ಸಿಲರ್ ಬಗ್ಗೆ ಮಾತಾಡಿದಾಗ ಮನ್ಸಿಗೆ ನೋವಾಗಿರುತ್ತೆ. ಯಾಕಂದ್ರೆ ನಾವು ಮನೇಲಿ ಕುತ್ಕೊಂಡ ಕೌನ್ಸಿಲರ್ ಆದ್ರೆ ಹೌದು ಅನ್ಬೋದು, ಕ್ರಿಯಾಶೀಲವಾಗಿ ಓಡಾಡಂತ ಕೌನ್ಸಿಲರ್ ಬಗ್ಗೆ ನಾಗಪ್ಪರ ನೀವು ಸುಮ್ಮನೆ ನಿಮಗೆ ಗೊತ್ತಿರಲ್ಲ ವಾರ್ಡಿನ ಪರಿಸ್ಥಿತಿ.
ಇರಿ ಮೇಡಮ್, ಹಾಗಲ್ಲ, ಯಾರ ಕೈಯಲ್ಲಿ ಅಧಿಕಾರ ಇರುತ್ತೋ ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಬರೋದು ಹೋಗ್ಲಿಕ್ಕೆ ಎರಡು
ಹಾ ಹಾ ಅದನ್ನ ಹಾಗಾಗಿ ಒಂದ್ ಕೋಟಿ ದುಡ್ಡು ನಾವು ಮನೆಗೆ ಒಯ್ಯಲ್ಲ, ಎಂತ ಕೆಲಸ ಆದ್ರೂ ಮಾಡ್ಸೋರೆ ನಾವು.
ದೇವಸ್ಥಾನ ಕಾಯ್ತಾ ಇದ್ದಾರೆ.
ಅದು ಜಾಕಿರಿಗೂ ಗೊತ್ತು, ಗಣಪತಣ್ಣಂಗೂ ಗೊತ್ತು, ಅದನ್ನ ಬೆನ್ ಬಿಡದೆ ಮಾಡಿಸ್ತೀವಿ ಅನ್ನೋದನ್ನ. ಅದಕ್ಕೆ ನಿಮ್ ಗಮನದಲ್ಲಿ ಇರ್ಲಿ ಅಂತ ಹೇಳ್ತಾ ಇದೀನಿ ಸರ್.
ಸದಸ್ಯರಿಗೆ ಯಾರಿಗೆ ಕೊಡಲ್ಲ ಬಿಡಿ, ಕ್ರಿಯೆ ಮಾಡೋ ಸರ್ಕಾರ.
ಹಾ
ನೋಡಮ್ಮ, ನಿಮ್ಮ ವಾರ್ಡಿಗೆ ಎಷ್ಟು ಬಂದಿದ್ದಾರೆ ಇಲ್ಲಿ?
ಹಾ ಇದನ್ನೇ
ಏನು ಎಷ್ಟು ಬಂದಿದೆಪ್ಪ ರಾಜೇಶ? ಇನ್ನು ತೊಂಬತ್ತು ಲಕ್ಷ ವರ್ಕ್ ಬಾಕಿ ಇದೆ ಅಲ್ವಾ? ಕೇಳಿ, ತೊಂಬತ್ತು ಲಕ್ಷನೂ ಸ್ಯಾಂಕ್ಷನ್ ಆಗಿದೆ ಅಲ್ವಾ? ಗುತ್ತಿಗೆದಾರರು ಬರಲಿಲ್ಲ, ಅವ್ನು ಟೆಂಡರ್ ಇದು ಮಾಡಿದ್ರಿಂದ ಮುಂದೋಗಿದೆ. ಈಗ ಇವ್ರು ತಿಪ್ಪೇಸ್ವಾಮಿ ಬಂದು ಮಾಡಿದ್ದಾರೆ. ಈ ತೊಂಬತ್ತು ಲಕ್ಷಕ್ಕೆ ಬಿಡುಗಡೆ ಆಗಿದೆ, ದುಡ್ಡು ಇದೆ, ನೀವು ಮಾಡೋಕ್ಕಾಗಿದ್ದಲ್ಲ. ಗುತ್ತಿಗೆದಾರ ಪ್ರಾಬ್ಲಮ್ಮು, ಗುತ್ತಿಗೆದಾರ ಅವನು ಬರಲಿಲ್ಲ ಅಂದ ಅವ್ರು ಕ್ಯಾನ್ಸಲ್ ಮಾಡಿ ಬೇರೆ ಮಾಡ್ಕೊಡ್ತಾ ಇದ್ದೀವಿ. ದುಡ್ಡು ಅಂತ ಬಿಡುಗಡೆ ಮಾಡ್ಕೊಟ್ಟಿದ್ದೇನಲ್ರಿ, ದುಡ್ಡು ಬಿಡುಗಡೆ ಮಾಡಿ ಒಂದು ಕೋಟಿ ತೊಂಬತ್ತು ಲಕ್ಷ ಪ್ಲಸ್ ಇದು ಸಪ್ರೇಟ್ ಅಲ್ವಾ? ಇದು ಸಪ್ರೇಟ್ ಅಲ್ವಾ? ಮತ್ತೆ ಇದು ಇದು ಸಪ್ರೇಟು, ದುಡ್ಡು ಬಂದಿದೆ, ಬಟ್ ಕೆಲಸ ಆಗಿಲ್ಲ. ಪಾಪ ಅವ್ರು ತಪ್ಪಿಲ್ಲ, ಗುತ್ತಿಗೆದಾರರ ಪ್ರಾಬ್ಲಮ್ ಇದೆ. ಹಾ,
ಬರ್ಲಿಕ್ಕೆ ಕೊಡ್ಸಿದ್ರು. ಹಾಗೆ ಮೊನ್ನೆ ಬಂದಾಗ ನಾವು ಇಲ್ಲಿ ಒಂದು ಶೌಚಾಲಯ ಮತ್ತು ಇದನ್ನೆಲ್ಲ ಮಾಡಬೇಕು ಅಂದಾಗ ಒಂದು ನಮಗೆ ಆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೂ ನಾಗಪ್ಪನವರು ವಿಶೇಷವಾಗಿ ಅದನ್ನ ನಮ್ಗೆ ಸಿಗಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ.
ಏನ್ ಬೇಡ, ಬರ್ರಿ ಬರ್ರಿ.
ಇದು ಈ ಸಮಾರಂಭದ ಮುಖ್ಯ ಅತಿಥಿಗಳು ಆದಂಥ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರು ಸಾಹೇಬ್ರೆ, ಈ ನಮ್ಮ ಈ ಒಂದು ಕಾಂಪ್ಲೆಕ್ಸ್ ಅಂತ ಏನಿದೆ, ಈ ಕುಶಲ ಕರಕುಶಲ ಕರ್ಮಿಗಳ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಂಗಾರಪ್ಪನವರೇ, ನಮ್ಮ ನಮ್ಮ ಈ ಏರಿಯಾದ ನಮ್ಮ ಸಹೋದರ ಶಂಕರ್ ಅವರೇ, ನೆಚ್ಚಿನ ಗಣಪತಣ್ಣ ಅವರೇ, ಲಲಿತಮ್ಮ ಅವರೇ, ರವಿ ಅವರೇ, ಎಲ್ಲ ತಾವಿಲ್ಲಿ ಸೇರಿದಕ್ಕಂಥವ್ರು. ಇದು ನಾನು ಸಾಮಾನ್ಯವಾಗಿ ಸಾಹೇಬರು ನಾನು ನೋಡಿದ್ದೀನಿ. ಈಗ ಅವರು ಹೇಳಿದರು ಈ ಕಾಂಪ್ಲೆಕ್ಸಿಗೂ ಮತ್ತು ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಇವತ್ತು ಅವರು ಕರ್ನಾಟಕ ರಾಜ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ, ಮುಂದೆ ಸಚಿವರಾಗ್ತಾರೆ. ಆದರೆ ಈ ಒಂದು ಸಾಗರ ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ಎರಡು ಸಾವಿರದ ನಾಲ್ಕರಾಗೆ ಶಾಸಕರಾದಂಥ ಸಂದರ್ಭದಲ್ಲಿ ನಮಗೆ ಒಂದು ಚಿತ್ರಣ ಇದೆ. ಅವ್ರ ಜೊತೆಗೆ ಯಾರಿದ್ದರು, ಯಾರು ಅವ್ರ ಹಿಂದೆ ಓಡಾಡ್ತಿದ್ದರು ಅಥವಾ ಅವ್ರ ಬೆನ್ನೆಲುಬಾಗಿ ಯಾರು ನಿಂತಿದ್ರು ಅಂದವಾಗ ಈ ಒಂದು ಕಾಂಪ್ಲೆಕ್ಸ್ ಸರ್ ಇಲ್ಲಿಂದ ಈಗ ಸ್ವಲ್ಪ ಮಧ್ಯವಯಸ್ಕ ಆಗಿದ್ದಾರೆ ಮೇಡಮ್, ಆವಾಗ ಯುವಕರು, ಆವಾಗ ಎಲ್ಲ ಯುವಕರು ನಮ್ಮ ಗೋಪಾಲಕೃಷ್ಣ ಸಾಹೇಬ್ ಹಿಂದೆ ನಿಂತಿದ್ರು. ನಾನು ನೋಡಿ ಇವತ್ತು ಇಷ್ಟೇ. ಮೊನ್ನೆ ತಾವು ಒಂದು ಶೌಚಾಲಯನ ಕಟ್ತಾ ಇದ್ದೀರಿ, ಒಂದು ಸರ್ಕಾರದ ಯಾವ್ದಾದ್ರು ಇಲಾಖೆಯಿಂದ ಸಹಕಾರ ಕೊಡಿಸಿ ಅಂತೇಳಿ ತಾವು ಹೋದ್ರಿ. ಆವಾಗ ಸಾಹೇಬರು ನನಗೆ ಫೋನ್ ಮಾಡಿದ್ರು, ನಿಮ್ಮ ಎದುರಿಗೆ ಫೋನ್ ಮಾಡಿದ್ರು. ನಾನು ಇಲ್ಲ ಸರ್ ಕೊಡೋಕ್ಕೆ ಬರಲ್ಲ ಹಂಗೆ ಅಂತ ಹೇಳಿದೆ, ದೇವಸ್ಥಾನ ಆಗಿರೋದ್ರಂತ. ಆಮೇಲೆ ಅವರು ನಾನು ಮತ್ತೆ ಹತ್ತು ಗಂಟೆಗೆ ಹೋದಂತ ಅಂದರೆ ಆಫೀಸಿಯೆಲ್ಲ ಬೇರೆ ಹೋದಂದಾಗ ಆವಾಗ ನೀವು ಕೊಟ್ಟಂಥ ಅರ್ಜಿನ ಇಟ್ಟಿದ್ರು, ಅವ್ರದ್ದು ಒಂದು ಲೆಟ್ರ್ ಆಗಿತ್ತು. ಅಲ್ಲ ಮರಾರ, ನಾನೇನು ದೇವಸ್ಥಾನಕ್ಕೆ ಕೇಳ್ತಾ ಇಲ್ಲ, ಕಾಂಪ್ಲೆಕ್ಸ್ನಲ್ಲಿ ಒಂದು ಶೌಚಾಲಯ, ಆ ದೇವಸ್ಥಾನದ ಪಕ್ಕಕ್ಕಿರ್ಬೋದು ಹೊರಗಿರ್ಬೋದು, ನೀವು ಶೌಚಾಲಯಕ್ಕೆ ದುಡ್ಡು ಕೊಡ್ತೇನೆ, ನೀನು ಏನಕ್ಕೆ ಏನು ಕೊಟ್ಟರೆ ಏನು ಉಪಯೋಗ ಬಂತು? ಶೌಚಾಲಯ ಮಾಡೋದೇ ಒಂದು ಆ ಏರಿಯಾದ ಶುಚಿತ್ವಕ್ಕೋಸ್ಕರ, ದೇವಸ್ಥಾನ ಪರಿಸರಕ್ಕೋಸ್ಕರ, ಪೌರುಷ ಪರಿಸರದ ನೈರ್ಮಲ್ಯಕ್ಕಾಗಿ ನೀವೇನು ಕೊಡದೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಅರ್ಥ ಇಲ್ಲ. ಅದೇನು ಅಬ್ಜೆಕ್ಷನ್ ಬಂದರೆ ನೋಡ್ತೀನಿ, ಡಿ ಸಿ ಅವ್ರಿಗೆ ಹೇಳ್ಬೇಕು ಅವ್ರಿಗೆ ಹೇಳ್ಬೇಕು ಅಂತ ಹೇಳಿದ್ರು. ಬೇಡ ಸರ್ ತಾವು ಹೇಳಿದ್ರಿ. ಆವಾಗ ನನಗೂ ಸ್ವಲ್ಪ ಫಸ್ಟ್ ಇವ್ರು ಬಂದಾಗ ಆಗಲ್ಲ ಅಂತ ಹೇಳಿದ್ದೆ, ಬಂದಿದ್ದರು ಸತತವಾಗಿ ನಮ್ಮ ಹತ್ರ ಬರ್ತಾಯಿದ್ರು. ಹಾಗೆಲ್ಲ ಕೊಡೋಕೆ ಬರಲ್ಲ ಅಂದರೆ ಒಬ್ರಿಗೆ ಕೊಟ್ಟರೆ ಮತ್ತೊಬ್ಬರು ಅಂತೇಳಿ. ಆದರೆ ಸಾಹೇಬರು ವಾಸ್ತವವನ್ನು ಹೇಳಿದರು. ಒಂದು ಶೌಚಾಲಯ ಒಂದು ಏರಿಯಾದಲ್ಲಿ ಕಟ್ತಾರಂದರೆ ಒಂದು ಪವಿತ್ರ ಸ್ಥಳ ಕಟ್ಟಿದಷ್ಟೇ ಅದು ಪವಿತ್ರನೇ, ಅದು ಅದನ್ನು ನಾವು ಪವಿತ್ರವಾಗಿ ಇಟ್ಕೊಳ್ಬೇಕಷ್ಟೇ. ಒಂದು ಶೌಚಾಲಯವನ್ನು ಕಟ್ಟೋದು ದೊಡ್ಡದಲ್ಲ, ಆ ಶೌಚಾಲಯವನ್ನು ಚೆಂದಾಗೇ ಇಟ್ಕೋಬೇಕಾಗುತ್ತೆ. ಚೆಂದಾಗಿ ಇಟ್ಕೊಂಡ್ರೆ ಸಮಾಜ ಮತ್ತು ಆ ಏರಿಯಾಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಂಗೆ ಆಗುತ್ತೆ ಅಂತ ಅವಕಾಶ ಇರೋದಿಲ್ಲ. ಇವತ್ತು ಒಂದು ಮಾನ್ಯ ಶಾಸಕರ ಒಂದು ಆದೇಶದಂತೆ, ನಿಮ್ಮೆಲ್ಲರ ಆಶಯದಂತೆ ನಾವು ಇವತ್ತು ಸಾಹೇಬರು ನಿಮಗೆ ಚ ಸಮ್ ನಮ್ಮ ಕಮಿಟಿಗೆ ಚೆಕ್ಕನ್ನು ವಿತರಣೆ ಮಾಡಲಿದ್ದಾರೆ. ರಂಜಿತ್ ಕೊಡಿ ಚೆಕ್. ನಮ್ಮ ಈ ಭಾಗದ ಸದಸ್ಯರಾದ ಶಂಕರ್ ಅವರು ಸಹ ನನಗೆ ತುಂಬ ಒತ್ತಾಯ ಮಾಡಿದ್ದಾರೆ. ಮತ್ತೆ
ನಮಸ್ಕಾರ. ಮಾನ್ಯ ಶಾಸಕರಲ್ಲಿ ಒಂದು ಸಮಯದ ಅಭಾವ ಇರೋದಕ್ಕೋಸ್ಕರ ನಂದು ಎರಡು ಬೇಡಿಕೆ ಇದೆ ಅಣ್ಣ. ಈ ಕಾಂಪ್ಲೆಕ್ಸ್ ಒಳಗೆ ಇವರಿಗೊಂದು ಪಾರ್ಕಿನ ಅವಶ್ಯಕತೆ ಇದೆ. ಬಟ್ ನನ್ನ ಆ- ಆ ಅವಧಿಯಲ್ಲಿ ಎರಡು ವರ್ಷ ಆಗಿದ್ದಕ್ಕೋಸ್ಕರ ಮಾಡ್ಕೊಡ್ಲಿಕ್ಕಾಗಿಲ್ಲ. ದಯವಿಟ್ಟು ತಮ್ಮ ಅವಧಿಯಲ್ಲಿ ಅವ್ರಿಗೊಂದು ಪಾರ್ಕ್ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ ನನ್ನ ಮಾತು ಮುಗಿಸ್ತೀನಿ.
ಸಿಗ್ತಾ ಇಲ್ಲ, ಮಕ್ಕಳು ಎಜುಕೇಶನಿಗೆಲ್ಲ ತೊಂದರೆ ಆಗಿದೆ ಸರ್.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಂಘದ ಅಧ್ಯಕ್ಷರು ಹಿರಿಯರಾದ ಬಂಗಾರಪ್ಪನವರೇ, ಈ ಭಾಗದ ನಗರಸಭಾ ಸದಸ್ಯರು ಆತ್ಮೀಯರಾದಂಥ ಶಂಕರಣ್ಣವರೇ, ರವಿಯವರೇ, ಲಲಿತಮ್ಮನವರೇ, ಬಂದಿರುವಂಥ ಎಲ್ಲ ಇಲ್ಲಿಯ ಎಲ್ಲ ನನ್ನ ನಾಗರಿಕ ಬಂಧುಗಳೇ, ಸ್ನೇಹಿತರೇ, ಭಾಳ ಸಮಯದಲ್ಲಿ ಹೇಳಿದ್ದೆ ಅವತ್ತು ಇದು ಕೊಡಲಿಕ್ಕೆ ಹೋಸರಿ ಬಂದಾಗ ನನಗೆ ಹೇಳಿದ್ರಿ, ಒಂದು ಶೌಚಾಲಯ ಬೇಕಾದ್ರೆ ಕೊಡ್ಬೋದು, ನೋಡಿ ಮಾತಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಾಗಪ್ಪನವ್ರು ಆಗಲ್ಲ ಅಂತ ಹೇಳಿದರು, ಮತ್ತೆ ನಾನು ಬಿಡ ಬಿಡಲಿಲ್ಲ, ಯಾಕಂದರೆ ಶೌಚಾಲಯ ಬೇಕೇ ಬೇಕಾ ಪಾಪ ಅಲ್ಲಿ ಇರಲಿ ಅಂತ ಹೇಳಿ ಒಂದು ಎಂಬತ್ತ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಒಂದು ಚೆಕ್ ಈಗಾಗಲೇ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಶೌಚಾಲಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅಣ್ಣಪ್ಪ, ನೀವೆಲ್ಲ ಸೇರಿ ಮಾಡಿಸ್ಕೊಳ್ರಿ. ಯಾಕಂದರೆ ಈ ಭಾಗದ ಜನರಿಗೆ ಆಗುವಂಥದ್ದು ಅದೇನು ಶೌಚಾಲಯ ಕೊಡಬಾರ್ದಂತೇನಿಲ್ಲ. ಇಲ್ಲಿ ದೇವಸ್ಥಾನ ಕೊಡೋಕ್ಕಾಗಲ್ಲ ಅಂದರೆ ಪಕ್ಕದಲ್ಲಿ ನಿಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಹಾಗೆ ಪಾರ್ಕ್ ಕೇಳಿದ್ದೀರಿ, ಪಾರ್ಕಿಗೆ ಜಾಗ ನೋಡೋಣ. ಯಾಕೆ ನಿಮಗೆ ಗೊತ್ತಿದ್ದಂಗೆ ಹಿಂದೆ ಮನೆಯೇ ಕೊಡಲ್ಲ ಅಂತ ಕೂತಿದ್ದಾರೆ ನಿಮಗೆಲ್ಲ. ಅವತ್ತು ಮನೆಯೇ ನಾನೇ ಕೊಡಿಸಿದ್ದು, ಯಾಕೆ ಕೊಡೋದಲ್ಲ ಅಂತ ನಿಮ್ಗೆ ಗೊತ್ತಿದೆ ಏನಪ್ಪ ಅದು? ಹಾಂ, ನಿಯೋಗ ಬಂದಿದ್ರಲ್ಲ ಅವತ್ತು. ಆ ಮನೆಗಳು ಅವ್ರವ್ರ ಮನೆಗಳು ಅವ್ರವ್ರಿಗೆ ಕೊಡಬೇಕು ಅನ್ನೋದಿತ್ತು, ಆ ಕಡೆ ಮನೆ ಕಟ್ಕೊಳ್ಬೇಕಾದ್ರೆ ವ್ಯವಸ್ಥೆ ಮಾಡ್ಬೇಕು ಅನ್ನೋದಿತ್ತು. ಇಲ್ಲ ಇಲ್ಲ ಕೊಡೋಕ್ಕಾಗಲ್ಲ ಮನೆ ಎಲ್ಲ ನಾವು ಇದು ಮಾಡಲ್ಲ ಅಂತ ಕೂತಿದ್ರು. ಅವಾಗೆಲ್ಲ ನಾವು ಮಾಡಿಕೊಟ್ಟಿದ್ದೀವಿ. ನಮ್ಮ ಅವಧಿಯಲ್ಲಿ ಏನೇನಾಗಬೇಕು ಎಲ್ಲ ನಾವು ಮಾಡಿಕೊಟ್ಟಿದ್ದೀನಿ. ಈಗ ಸರ್ಕಾರದಲ್ಲಿ ಇಲ್ಲೇನು ಇವ್ರು ಕೊಡೋದಿಲ್ಲ, ಇವರು ನಿಮ್ಮ ನಿಗಮದಲ್ಲಿ ಏನು ಒಂದು ರೂಪಾಯಿ ಬರಲ್ಲ. ಆದರೆ ನಾವೇ ಇವತ್ತು ಈ ಭಾಗದ ಜನರಿಗೆ ಈ ಭಾಳ ಇಲ್ಲೆಲ್ಲ ಕುಶಲ ಕಾರ್ಮಿಕರು ಪಾಪ ನಿಮ್ಮ ಕಷ್ಟ ಬಿದ್ದು ದುಡ್ದು ಏನೇನೋ ಮಾಡುವಂಥವ್ರು ಇದ್ದೀರಿ. ಮೂಲ ಸೌಕರ್ಯ ಕೊಡುವಂಥ ಕೆಲಸದಲ್ಲಿ ನಾವು ಆಗಬೇಕು. ಖಂಡಿತ ಪಾರ್ಕಿಗೆ ವ್ಯವಸ್ಥೆ ಮಾಡೋಣ, ಪಾರ್ಕಿಗೂ ಸಹ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ಆ ರಸ್ತೆನೂ ಒಂದು ಸ್ವಲ್ಪ ಮಾಡಿಕೊಡ್ಲಿಕ್ಕೆ ಹಾಳಾಗಿದೆ ರಸ್ತೆ ಎಲ್ಲ, ಅದಕ್ಕೂ ವ್ಯವಸ್ಥೆ ಮಾಡಿಕೊಡ್ತೀವಿ. ನಿಮ್ಮ ಯಾವುದೇ ಸೌ ಸೌಲಭ್ಯಗಳ ಕೊರತೆ ಇಲ್ಲದ ರೀತಿಯಲ್ಲಿ ಮಾಡೋಣ ಅಂತ ಇದ್ದೀವಿ, ಖಂಡಿತ ಮಾಡೋಣ. ಈ ಸರಿ ಭಾಳ ಪಾರ್ಕ್ಗಳು ಕೊಟ್ಟಿದ್ವಿ. ಸಾಗರದ ಎಲ್ಲ ಪಾರ್ಕ್ಗಳು ಹಾಳಾಗೋಗಿದ್ವು. ಈ ಸರಿ ಆ ಪಾರ್ಕ್ಗಳಿಗೆಲ್ಲ ದುಡ್ಡಿಟ್ಟಿದ್ದೀವಿ. ಸ್ವಲ್ಪ ದುಡ್ಡಿಟ್ಟು ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸ್ತಾ ಇದ್ದೀವಿ. ನಾನು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಎಲ್ಲ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸ್ಕೊಟ್ಟಿದ್ದೆ. ಅವಾಗಲ್ಲಿ ಆ ಪಾರ್ಕೆಲ್ಲ ಸತ್ತೋಗ್ಬಿಟ್ಟವೆ, ಯಾವ ಇಲ್ಲ ಈಗ ಪಾರ್ಕೇ ಇಲ್ಲ. ಈಗ ಈಗ ಮತ್ತೆ ಬೇಳೂರು ಬಂದು ಮತ್ತೆ ಪಾರ್ಕ್ ಮಾಡೋ ಪರಿಸ್ಥಿತಿ ಬಂದೋಗಿದೆ. ಈ ಥರ ಪಾರ್ಕ್ಗಳು ಉಳಿಬೇಕು. ನಾವು ಮಾಡಿದ ಪಾರ್ಕು ಯಾವುದೇ ಸರ್ಕಾರ ಬಂದರೆ ಅದು ಉಳಿಸ್ಕೊಂಡು ಹೋಗ್ಬೇಕು. ಅವ್ರು ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗಿ ಈಗ ನಾನು ಬಂದ ಮೇಲೆ ಈ ಪಾರ್ಕ್ಗಳನ್ನು ಅಭಿವೃದ್ಧಿ ಪಡಿಸೋ ಕೆಲಸದಲ್ಲಿ ಇಟ್ಟಿದ್ದೀವಿ. ಈ ಸರಿ ಪಾರ್ಕಿಗೆ ಜಾಸ್ತಿ ಇಟ್ಟಿದ್ದೀವಿ, ಹೆಚ್ಚು ಪಾರ್ಕ್ಗಳಿಗೆ ಜಾಸ್ತಿ ಇಟ್ಟಿದ್ದೀವಿ. ಒಂದು ಒಂದೊಂದು ವಾರ್ಡಲ್ಲಿ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಇಟ್ಟಿದ್ದೀವಿ, ಒಂದೊಂದು ಪಾರ್ಕಿಗೆ ಇಟ್ಟಿದ್ದೀವಿ. ಅಲ್ಲಿ ಎಲ್ಲ ಪಾರ್ಕ್ಗಳನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸದಲ್ಲಿ ಆಗಬೇಕಾಯಿತು. ಮತ್ತು ನಗರಸಭೆಯ ಎಲ್ಲ ವಾರ್ಡ್ಗಳಿಗೂ ದುಡ್ಡು ಕೊಟ್ಟಿದ್ದೀವಿ, ಯಾವುದೇ ವಾರ್ಡಿಗೂ ಕಮ್ಮಿ ಮಾಡಿಲ್ಲ. ಒಂದೊಂದು ವಾರ್ಡಿಗೆ ಒಂದು ಕೋಟಿ ಮೂವತ್ತು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ತೊಂಬತ್ತು ಲಕ್ಷವರೆಗೂ ಒಂದೊಂದು ವಾರ್ಡಿಗೆ ದುಡ್ಡು ಕೊಟ್ಟಿದ್ದೀವಿ. ಒಂದು ಮಾಡಲಿಲ್ಲ, ಸ್ವಲ್ಪ ಅಡಚಣೆ ಮಾಡಿದ್ದಾರೆ. ಅವರೆಲ್ಲ ಕ್ಯಾನ್ಸಲ್ ಮಾಡಿ ಕೆಲವರಿಗೆ ಕೊಡುವಂಥದ್ದಿದೆ. ಮತ್ತು ಇನ್ನೂ ನಮ್ಮ ಅಮೌಂಟೆಲ್ಲ ಬಂದಿದ್ದನ್ನೆಲ್ಲ ಈಗ ಶುರು ಮಾಡ್ತಾ ಇದ್ದೀವಿ. ಒಂದೊಂದೇ ವಾರ್ಡಲ್ಲಿ ಇವತ್ತಿಂದ ಶುರು ಮಾಡಿದ್ದೀವಿ. ಒಟ್ಟಿನಲ್ಲಿ ಮೂವತ್ತೊಂದು ವಾರ್ಡನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ಮಾಡಬೇಕಾಗಿತ್ತು. ನಗರಸಭೆ ಸದಸ್ಯರು, ನಾವು ಕಮಿಷನರು ಎಲ್ಲ ಸೇರಿ ಒಟ್ಟಾಗಿ ಕೆಲಸ ಮಾಡುವಂಥದ್ದು ಆಗಬೇಕಾಗಿತ್ತು. ಖಂಡಿತ ನಾನು ಮಾಡಿಕೊಡ್ತೇನೆ ಈ ಬಗ್ಗೆ.
ಹದಿನಾರು ಮನೆ ಇದ್ದಿದ್ರೆ ನಮ್ಮ ಹೆಸರಿಗೆ ಮಾಡ್ಕೊಡ್ಬೇಕು ಸರ್.
ಅಷ್ಟೇ ಈಗೆಲ್ಲ. ಹಾಂ, ಮತ್ತೊಂದು ದಿವಸ ಬಿಟ್ಟು ಬಿಟ್ಟು ಹೋಗ್ಯಾವ, ಇಲ್ಲೇ ಇದಾವ.
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತ ಉಪಾಸ್ಮಹೇ ಮಹಾಗಣಪತಯೇ ನಮಃ. ಪ್ರಾರ್ಥನಾನ್ ಸಮರ್ಪಯಾಮಿ. ಪುನಃ ಪೂಜಾಂ ಕರಿಷ್ಯೆ. ಛತ್ರಂ ಸಮರ್ಪಯಾಮಿ, ಚಾಮ್ರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ನಾಟ್ಯಂ ಸಮರ್ಪಯಾಮಿ, ಸಮಸ್ತ ರಾಜೋಪೂಜಾಂ ಸಮರ್ಪಯಾಮಿ.
ಎಲ್ಲಿ ಎಲ್ಲಿ ಬರ್ತದೆ ಅದು?
ಒಂದು ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇದು ಬರ್ತದೆ ಸರ್, ಮಿನಿ ಹೈಮಾಸ್ಟ್ ಬರ್ತದೆ.
ಹಾಂ ಹಾಂ, ಅದು ಅದಕ್ಕೆ ಎಷ್ಟು ಬೇಕಾಗತ್ತಾ?
ಮತ್ತೆ.
ರಾಮಿತ ಯಾ ವೀಣಾ ವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನಾಂ.
ನೀವು ಒಂಚೂರು ಹಿಂಗ್ ಬರ್ರಿ ಅಣ್ಣ. ಪಣಿ ಪಣಿ ಹಾ, ಹಿಂಗೆ ಹಿಂಗ್ ಬರ್ರಿ. ಹಾ, ಓಕೆ, ರೈಟ್.
ಐದು ಸಾಕು
ಸರ್, ಒಂದು ಫೋಟೋ ಫೋಟೋ ಸರ್.
ಭಟ್ರು ಇರಲೇ ನೋಡಿ. ಪ್ಲಾ ಅದು ಪ್ಲಾಸ್ಟಿಂಗು ವೈರಿಂಗು ಎಲ್ಲ ಸೇರಿ ಒಂದು ಎಸ್ಟಿಮೇಟ್ ಮಾಡಿ ಅದು ರೆಡಿ ಮಾಡಿಕೊಡು. ನಾಳೆ ಅದು ರಿಲೀಸ್ ಮಾಡ್ಬೇಕಂತ ಅದು ರೆಡಿ ಮಾಡಿಕೊಡು. ಅದು ಅದು ಹೆಂಗೆ ಬರ್ರಿ, ಕಾಣಲ್ಲ ಅವರು.
ಹಾಂ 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 ಹಂಗೆ ಮಾಡಿ ಸರ್.
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾಸ.
ಒಂದು ಎರಡು ಮೂರು ನಾಲ್ಕು ಐದು.
ಹಾಂ, ನೋಡಿ ಸರ್.
ಬಂಧುಗಳೇ, ಇವತ್ತು ಈ ಒಂದು ಸುಂದರವಾದ ಸಂಜೆಯ ಸಂದರ್ಭದಲ್ಲಿ ಒಂದು ಒಂದಿಷ್ಟು ಒಳ್ಳೆಯ ಉದ್ದೇಶಗಳನ್ನು ಇಟ್ಟುಕೊಂಡು ನಮ್ಮೂರಿನ ಈ ನೆಹರು ಮೈದಾನ ಅಂದರೆ ಬಹುಶಃ ನಮ್ಮೂರಿನ ಒಂದು ರೀತಿ ಇದು ಹೆಗ್ಗುರುತು, ನಮ್ಮೂರಿನ ಹೆಗ್ಗುರುತು. ನೆಹರು ಮೈದಾನ ಅಂತ ಹೇಳಿದ್ರೆ ಅದೊಂದು ನಮ್ಮೂರಿನ ಹೆಗ್ಗುರುತು. ಈಗ ಈ ಕಾರ್ಯಕ್ರಮದ
ಬಂದಾಗ ತಾವೆಲ್ಲರೂ ಒಂದ್ಸರಿ ಬರಬೇಕಂತ ಹೇಳಿದರು, ನಾನೇ ಬಂದಿದ್ದೆ. ಇಲ್ಲಿ ಬಂದಂಥ ಸಮಯದಲ್ಲಿ ತಮ್ಮ ಅಹವಾಲುಗಳನ್ನು ಕೇಳಿ ಹೇಳಿದ್ರಿ, ಅವತ್ತೆಲ್ಲ ಸ್ವೀಕಾರ ಮಾಡಿದ್ದೆ. ಆನಂತರ ಒಂದು ಸ್ವಲ್ಪ ದಿನ ಬಿಟ್ಟು ಬಂದರೆ ಅದೇನು ಮಾಡೋ, ಸರ್ಕಾರದ ಗ್ರ್ಯಾಂಟು ತಕ್ಷಣ ಬಿಡುಗಡೆ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬಂದಾಗ ಬಂದಾಗ ಬಿಡಬೇಕಾಗತ್ತೆ. ನಾನು ನೀವು ಹೇಳಿದ ಮೇಲೆ ನನಗೆ ಒಂದು ಐಡಿಯಾ ಬಂತು. ಇಲ್ಲಿ ಈ ಮೈದಾನದಲ್ಲಿ ವಾಕಿಂಗ್ ಮಾಡೋರಿಗೆ ಯಾವುದೇ ಸಮಸ್ಯೆ ಬರಬಾರ್ದು, ಮಳೆಗಾಲದಲ್ಲಿರಲಿ ಬೇರೆ ಟೈಮ್ ಇರಲಿ, ಅವರು ವಾಕ್ ಮಾಡೋದಕ್ಕೆ ಯಾವುದೇ ಅಡ್ಡ ಬರಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಬೇಕು ಅನ್ನೋದೊಂದು ತೀರ್ಮಾನ ಮಾಡಿದ್ದೀನಿ. ನೀವು ಹೇಳಿದಂಗೆ ಮೋಹನ್ ಅವರು ನಿಮ್ಮ ಸಂಘದವ್ರು ಏನು ಹೇಳಿದ್ದೀರಿ ಅಷ್ಟು ಮಾಡಿಕೊಡೋ ಜವಾಬ್ದಾರಿ ನಂದು, ನಾನು ಅಷ್ಟು ಮಾಡಿಕೊಡ್ತೀನಿ. ವಾಕ್ ಮಾಡೋ ಜವಾಬ್ದಾರಿ ನಿಮ್ಮದು, ನಿಮ್ಮದು ವಾಕ್ ಮಾಡೋ ಜವಾಬ್ದಾರಿ ನಿಮ್ಮದು. ಅಂದರೆ ನೀವು ವಾಕ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅಂದರೆ ಆರೋಗ್ಯವೇ ಭಾಗ್ಯ ಅನ್ನಂಗೆ ನಮ್ಮ ಅದು ಭಾಳ ಪ್ರಮುಖವಾದಂಥದ್ದು. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಾಗುತ್ತೆ. ಆದ್ದರಿಂದ ಈ ವಾಕ್ ಮಾಡೋ ಮೂಲಕ, ಆರೋಗ್ಯ ವೃದ್ಧಿ ಮಾಡೋ ಮೂಲಕ ಈ ಎತ್ತ ಹಿರಿ ವಯಸ್ಸಿನಲ್ಲೂ ಸಹ ಲಂಬೋದರ ಅಂತವರು ಸ ಮಲ್ಲಿಕಾರ್ಜುನವರು ವಾಕ್ ಮಾಡ್ತಾರೆ ಅಂದರೆ, ಅದರಲ್ಲಿ ನಮ್ಮ ಕಾಗೋಡ್ ಸಾಹೇಬರು ಸಹ ತೊಂಬತ್ಮೂರನೇ ವಯಸ್ಸಿಗೂ ಸಹ ಅವ್ರು ವಾ ಅಲ್ಲೇ ವಾಕ್ ಮಾಡ್ತಾ ಬರ್ತಾ ಇದ್ದಾರೆ. ಅಂದರೆ ಒಂದು ಪ್ರೇರಣೆ ಅವರೆಲ್ಲ, ಒಂದು ಶಕ್ತಿ. ಇಲ್ಲೊಂದು ವಾಕ್ ಮಾಡೋದಂತ ಹೇಳಿದರೆ ಅದಕ್ಕೊಂದು ಶಕ್ತಿ ಕೊಟ್ಟಂಗಾಗಿದೆ ನಿಮಗೆಲ್ಲರಿಗೂ. ಹಾಗೆ ಈ ರೀತಿ ವಾಕ್ ಮಾಡೋಂಥ ಸಂದರ್ಭದಲ್ಲಿ ತಬ್ಬು ಉಬ್ಬು ಬರಬಾರ್ದು ಅನ್ನೋದು ಈಗ ಹೇಳಾಗಪ್ಪ, ಅದೇನೋ ತಬ್ಬು ಉಬ್ಬು ಬಂದಿದೆ, ಅದಕ್ಕೆ ತಗ್ಸ್ಬಿಟ್ಟು ಅಲ್ಲಿ ಸರಿಯಾದ ಲೆವೆಲ್ ಮಾಡಿಕೊಡೋದು ಮಾ ಒಂದು ಸರಿ ಸರ್ವೆ ಮಾಡಿ, ಅದು ಸರಿ ನೋಡಿ ತಗ್ಸ್ಬಿಟ್ಟು ಅದು ಲೆವೆಲ್ ಮಾಡಿ ಲೆವೆಲ್ ಮಾಡಿ ಮಧ್ಯೆ ಮಧ್ಯ ಐವತ್ತು ಅಥವಾ ನೂರು ಮೀಟ್ರಿಗೆ ಒಂದು ಸರಿ ಮಳೆಗಾಲಕ್ಕೆ ಬಂದರೆ ಮಳೆ ನಿಲ್ಲಕ್ಕೆ ಸ್ವಲ್ಪ ಅದು ಸೀಟ್ ಹಾಕಿ ಮಾಡ್ತಾರಲ್ಲ, ಚೆಂದಾಗೂ ಇರ್ಬೇಕು, ಅದು ಅಸಹ್ಯ ಕಾಣಬಾರ್ದು. ತುಂಬ ಉದ್ದಕ್ಕೆ ಮಾಡಿದ್ರೆ ಆಟೋ ಸ್ಟ್ಯಾಂಡ್ ಆಗಿಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಅಂದರೆ ಐವತ್ತು ಮೀಟ್ರಿಗೂ ಅಥವಾ ನೂರು ಮೀಟ್ರ್ ಒಳಗೆ ಅಲ್ಲಲ್ಲಲ್ಲೇ ಅಲ್ಲಿ ಮಾಡಿದಾರಲ್ಲ ಅದೇ ಥರ ಒಂದು ಮಳೆಗಾಲದಲ್ಲಿ ನಿಂತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿ ಅಲ್ಲಲ್ಲೇ. ಅಂದರೆ ಎಷ್ಟು ಮೀಟ್ರ್ ಅಂತ ಕೇಳ್ಕೊ, ಅಧ್ಯಕ್ಷರನ್ನೇ ಕೇಳ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ ಅಷ್ಟು ಮೀಟ್ರಿಗೆ ಮಾಡಿ. ಐವತ್ತು ಮೀಟ್ರ್ ಬೇಕೋ, ಮತ್ತು ಮಳೆ ಬಂದ ತಕ್ಷಣ ಓಡೋಕೆ ಅಲ್ಲಿ ಆಗಲ್ಲ ಅಷ್ಟು ಬೇಗ, ನೂರು ಮೀಟ್ರ್ ಆಗಲ್ಲ, ಹೋಗಲಿ ಐವತ್ತು ಮೀಟ್ರ್ ಒಳಗೆ ಅಲ್ಲಲ್ಲೇ ಒಂದು ವ್ಯವಸ್ಥೆ ಮಾಡು ಮಳೆ ನಿಲ್ಲಲಿಕ್ಕೆ. ಹಾಗೆ ವಾಲಿಬಾಲು ಇಲ್ಲೆಲ್ಲ ಆಡೋದ್ರಿಂದ ತಡೆಗೆ ಬೇಕು ಅಂತ ಹೇಳಿದರೆ ಅದಕ್ಕೂ ವ್ಯವಸ್ಥೆ ಮಾಡಿಕೊಡುವಂಥ ಜವಾಬ್ದಾರಿ ಮಾಡ್ತೀವಿ. ಸ್ವಲ್ಪ ಗಿಡ ನೀವು ಹಾಕ್ತಾ ಇದ್ದೀರಿ, ಇನ್ನೂ ಸ್ವಲ್ಪ ಗಿಡ ಹಾಕಿ, ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಗಿಡ ಹಾಕಿದರೆ ಇನ್ನೂ ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿ ನಿಮಗೆ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ವಾಕ್ ಮಾಡೋ ಒಂದು ಅವಕಾಶ ಇರುತ್ತೆ. ನಾನು ಇದೊಂದೇ ಅಲ್ಲ, ಇವತ್ತು ಇಡೀ ನಮ್ಮ ಸಾಗರದ ಮೂವತ್ತೊಂದು ವಾರ್ಡ್ಗಳಿಗೂ ಸಹ ನಾನು ಬಂದ ಮೇಲೆ ಸುಮಾರು ಇಪ್ಪತ್ತ ಎರಡು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಮೊನ್ನೆ ಮತ್ತೆ ನಾಲ್ಕೂವರೆ ಕೋಟಿ ರೂಪಾಯಿ ಈಗಾಗಲೇ ಹೆಚ್ಚುವರಿಯಾಗಿ ಬಿಡುಗಡೆ ಮಾಡಿದ್ದೀನಿ. ಇಷ್ಟು ಸಹ ಒಂದೊಂದು ವಾರ್ಡಲ್ಲಿ ಸುಮಾರು ಒಂದು ಕೋಟಿ ಮೂವತ್ತು, ಒಂದು ಕೋಟಿ ನಲವತ್ತು, ಹಾಗೆ ಒಂದೊಂದು ಕೋಟಿ ಲೆಕ್ಕದಲ್ಲಿ ಒಂದೊಂದು ವಾರ್ಡಿಗೆ ಬಂದಿದೆ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ವಾರ್ಡ್ ಅಭಿವೃದ್ಧಿ ಒಂದೇ ಅಲ್ಲ, ವಾರ್ಡ್ ಜೊತೆಗೆ ಒಂದು ಪಾರ್ಕನ್ನು ಮಾಡಬೇಕು ಅಂತ. ಹಿಂದೆ ನಾನೇ ಇಲ್ಲೊಂದು ಪಾರ್ಕ್ ಮಾಡಿದ್ದೆ, ಇಲ್ಲಿ ಎದುರಿಗೆ ಆ ಪಕ್ಕದಲ್ಲೇ ಒಂದು ಪಾರ್ಕ್, ಒಳ್ಳೆ ಪಾರ್ಕ್ ಮಾಡಿದ್ದೆ ಅವತ್ತು. ಆವತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿದ್ವಿ. ಆ ನಂತರ ನಾನು ಹೋದ್ಮೇಲೆ ಆ ಪಾರ್ಕನ್ನು ಯಾರೂ ಮಾಡಲಿಲ್ಲ. ಪಾರ್ಕ್ ಈಗ ಅಲ್ಲಿ ಏನೂ ಇಲ್ಲ, ಪಾರ್ಕ್ ಇಲ್ಲ, ಏನೂ ಇಲ್ಲ. ಯಾವ್ದೋ ಒಂದು ಹಳೆಯ ಜಾರಬಂಡಿ ಒಂದು ಉಳಿದಿದೆ ಬಿಡಿ, ಎಲ್ಲ ಪಾರ್ಕು ಹಾಳಾಗಿ ಹೋಗಿದೆ. ಆ ಸ್ಥಳೀಯ ವಾರ್ಡ್ಗಳಲ್ಲಿ ಪ್ರತಿ ವಾರ್ಡಲ್ಲೂ ಸಹ ಒಂದು ಪಾರ್ಕು ಆಗಲೇಬೇಕು ಅನ್ನೋ ನಮ್ದೊಂದು ಉದ್ದೇಶ ಇದೆ. ಅದಕ್ಕಾಗಿ ಪಾರ್ಕಿಗೆ ಒಂದೊಂದು ಪಾರ್ಕಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀನಿ, ಒಂದೊಂದು ಪಾರ್ಕಿಗೆ ಇಟ್ಟಿದ್ದೀನಿ ಇವತ್ತು. ನಮ್ಮ ಉದ್ದೇಶ ಅಂದರೆ ಪಾರ್ಕ್ ಚೆನ್ನಾಗಿ ಮಾಡಬೇಕು ಅಂತ ಉದ್ದೇಶ. ವಾಕಿಂಗ್ ಮಾಡೋದು, ಅಲ್ಲಿ ಹೆಣ್ಣು ಮಕ್ಕಳು ಸಂಜೆ ಆದರೆ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಇರಬೇಕು, ಆ ಮಕ್ಕಳು ಬಂದು ಅಲ್ಲಿ ಆಟ ಆಡಬೇಕು, ಜಾರುಬಂಡಿ ಅವೆಲ್ಲ ಆಟ ಆಡುವಂಥ ವಸ್ತು ಹಾಕ್ಬಿಟ್ರೆ ಪಾಪ ವಾಕ್ ಬಂದಾಗ ಕುತ್ಕೊಂಡು ಮಕ್ಕಳ ಜೊತೆ ಆಟ ಆಡುವಂಥದ್ದು ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ.